ಹಾಯ್ ಹೆಲೋ ಮಾತ ಎಂಚೊಲ್ಲರ್ Mami marmal YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಮಾಮಿ ಸಾರ್ದ ಪೌಡರ್ ಮಲ್ಪುಗ ಪಂದುಲ್ಲೆರ್. ಮಾಮಿ ಅರ್ನ ಶೈಲಿಡೆ ಮಲ್ತೊಂದುಲ್ಲೆರ್. ಪಂಡ ಮಸ್ತ್ ಜನ ಬೇತೆ ಬೇತೆ ಟೈಪುಡು ಸಾರ್ದ ಪೊಡಿ ಮಲ್ಪುವೆರ್. ಮಾಮಿ ಇನಿ ಭಟ್ರನ ಶೈಲಿಡ್ ಸಾರ್ದ ಪೊಡಿ ಮಲ್ತೊಂದುಲ್ಲೆರ್. ಬೊಕ ಅಂಚನೆ ಮಸ್ತ್ ಟೈಮ್ಲ ಬರ್ಪುಂಡು, ಮಸ್ತ್ ಶೋಕುಲ ಆಪುಂಡು. ನಿಕುಲೊರ ಟ್ರೈ ಮಲ್ಪುಲೆ. ಮಾಮಿ ಇನಿ ಆ ರೀತಿ ಮಲ್ಪುವೆರ್ ಸಾರ್ದ ಪೊಡಿ ಪಂದ್ ತೂಕ.
ಹಾಯ್ ಹಲೋ ಮಾತೆರ್ಲ ಎಂಚ ಉಲ್ಲರ್? ನಮ್ಮ ಇನಿ ಒಂಜಿ ಸಾರ್ದ ಪೊಡಿ ಮಲ್ಪುಗ. ಅವು ಎಂಚ ಮಲ್ಪುವನೊಂದು ತೋಜಾಗ. ಅರ್ಧ ಕೆಜಿಗೆ ಒಂತೆ ಕಮ್ಮಿ ಉಂಡು ಘಾಟಿ ಮುಂಚಿ. ಒಂಜಿ ಬಟ್ಟಲ್ ಫುಲ್ ಉಂಡು. ಈತ್ ಮುಂಚಿದೆತು ನೋಡು. ಅಂಚನೆ ಈತ್ ನೆಟ್ಟು ಒಂಜಿ ಬಟ್ಟಲ್ದಾತ್ ಬೇರ್ಸೊಪ್ಪು ಉಂಡು. ಈತ್ ಬೇರ್ಸೊಪ್ಪು ಗೆತ್ತ ನೋಡು. ಬೊಕ 150 ಗ್ರಾಮು ಕೊತ್ತಂಬರಿ ಉಂಡು. ಬೊಕ ಒಂಜಿ ನಾಲ್ ಮೂಜಿ ಮೂಜರೆ ಸ್ಪೂನ್ ದಾತ್ ಜೀರಿಗೆ ಉಂಡು. ಜೀರಿಗೆ ಮಸ್ತ್ ಪಂಡು ಬೊಡ್ಚ, ಐತ ವಾಸನೆ ಜಾಸ್ತಿ ಆಪುಂಡು. ಅಂಚನೆ ಒಂಜಿ 4 ಸ್ಪೂನು ಹುರ್ದುಂಡು. ಬೊಕ ಒಂಜಿ ಸ್ಪೂನ್ ದಾತ್ ಒಂಜಿ ಒಂಜರೆ ಸ್ಪೂನ್ ದಾತ್ ಮೆತ್ತೆ. ಬೊಕ ಒಂಜಿ 2 ಸ್ಪೂನ್ ದಾತ್ ಎಡ್ಡೆ ಮುಂಚಿ. ಈತೇನು ಪಾಡ್ದು ಫ್ರೈ ಮಲ್ಪೊಡು. ಸ್ಟಾರ್ಟ್ ಮಲ್ಪುಗ ನಮ್ಮ. ಫಸ್ಟಾಗ ಬೇರ್ಸೊಪ್ಪು ಪಾಡೋಣ. ಬೇರ್ಸೊಪ್ಪು ಬೋಡ ಎಣ್ಣೆ ಪಾಡೋಡು. ಅವು ಎಣ್ಣೆ ಸರಿ ಫ್ರೈ ಆವಡು. ಫ್ರೈ ಆಂಡ ಇತ್ತೆ ಮೆತ್ತೆ ಪಾಡುಗ. ಮೆತ್ತೆ, ಎಡ್ಡೆ ಮುಂಚೆ, ಚೆನೆ ಉರ್ದ ಬೇಳೆ ಈತೇನು ಪಾಡ್ಗ. ಒಂದು ಒಂತೆ ಪೊರ್ತು ಫ್ರೈ ಆವಡು. ಒಂದು ಫ್ರೈ ಆವ ಬತ್ತಂಡು ಮತ್ತು ಕೊತ್ತಂಬರಿ ಪಾಡ್ಗ. ಕೊತ್ತಂಬರಿ ಬೇಕಾ ಜೀರಿಗೆ ಒಟ್ಟು ಪಾಡ್ಗ. ಒಟ್ಟು ಪಾಡ್ದು ಒಂದು ಲಾಯ್ಕ್ ಫ್ರೈ ಆವಡು. ಫ್ರೈ ಮಲ್ಪೊಡು ಸರಿ. ಅವು ಬೇರ್ಸೊಪ್ಪು ಕೈಟ್ ಇಂಚ ಪೊಡಿ ಮಲ್ಪನಾಗ ಪೊಡಿ ಆವಡು, ಆತು ಫ್ರೈ ಆವಡು ಬೇರ್ಸೊಪ್ಪು. ಕೊತ್ತಂಬರಿ ಲಾಯ್ಕ್ ಫ್ರೈ ಆವಡು. ಅದಕ್ಕೆ ಸಾರದ ಪುಡಿ ಬಾರ್ ಲಾಯ್ಕ್ ಆವಡು. ಫ್ರೈ ಆವ ಬತ್ತಂಡ ಲಾಸ್ಟ್ ಫ್ರೈ ಆಂಡ ಒಂದೇನು ದೆಪ್ಪುಗ. ಒಂದೇನು ದೆತ್ತದು ನಾನು ಮುಂಚೆ ಫ್ರೈ ಮಲ್ಪರೆ ಉಂಡು. ಅವುಲ ಲಾಯ್ಕ್ ಫ್ರೈ ಆವಡು. ಒವ್ವು ಹತ್ತಲ ಒಂದು ಸರಿ ಕಾಯಿಡು. ಫ್ರೈ ಸರಿ ಬತ್ತಂಡ ಸಾರದ ಪೊಡಿ ಬಾರ್ ಲಾಯ್ಕ್ ಆಪುಂಡು. ಮುಂಚೊಂದು ವರಾನೆ ಹಾಕುದು, ಒಂದು ರಡ್ಡು ಸಲ ಪಾಡೋಡು. ಅವು ಸರಿ ಕಾಯಡದ ಅಂಚೆ ಒರಾನೆ ಪಾಡ ಜಾಸ್ತಿ ಹಾಕೊಂಡು ಆತು ಮುಂಚೆ. ರಡ್ಡು ಸರಿ ಪಾಡ್ದು ಫ್ರೈ ಮಾಡ್ಬೋದು. ಒರಾನೆ ಅಂಡ ಹಾಕುದು ಮೌಪರೆಲ್ಲ ಬಂಗ ಹಾಕೊಂಡು ಬೊಕ್ಕ ಅವು ಕಾಯರಿಗ್ಲ ಕಾಯುಜು ಸರಿತೆ. ಇಂಚೆನೆ ಒಂಜೊಂಜಿ ಅಟಿ ಮಲ್ಪರೆ ಕಲ್ಪೊಡು. ಗೊತ್ತಂದಿನ ಕಲೆಗ್ಲ ಗೊತ್ತಾಪುಂಡು. ಓಲ ಆವನಿನ ಓಲ ಇಜ್ಜಿ, ಕಲ್ತಂಡ ಹಾಕೊಂಡು.
ಇಂಚನೆ ಮಲ್ತಂಡ ಭಟ್ರಿನ ಸಾರದ ಲೆಕ್ಕ ಲೇಸುಡ್ ಮಲ್ಪೇರತ ಅವೇ ಥರ ಆಪುಂಡು, ಬಾರಿ ಲೈಕ್ ಆಪುಂಡು. ಒಂದಿತ್ತೆ ಒಂಜಿ ಸರಿ ಪಾಂಡೆ ಫ್ರೈ ಆಂಡ್ ಒಂದೇನು ದೆಪ್ಪುಗ. ನೆಕ್ಕು ಮಾತ್ರ ಪೂರೈಕ್ಲ ತಾರದೆಣ್ಣೆನೆ ಪಾಡ್ತೀನಿ. ತಾರದೆಣ್ಣೆ ಪಾಂಡ ಬಾರಿ ಪರಿಮಳ ಎಡ್ಡೆ ಬರ್ಪುಂಡು. ಅಂಚನೆ ಸಾರ್ಲ ಸೂಪರ್ ಆಪುಂಡು. ನಾನು ಒಂದೇನು ಪೂರ ಒಟ್ಟು ಪಾಡ್ದು ನಮ್ಮ ಒಂದೇನು ಪುಡಿ ಮಲ್ಪರುಂಡು. ನಮ್ಮ ಸಾರದ ಪೊಡಿ ರೆಡಿ ಆಂಡ್, ಬಾರಿ ಲಾಯ್ಕ್ ಆಂಡ್. ಬೊಕ ಒಂದು ಫ್ರೈ ಮಲ್ಪನಗ ಸರಿ ಫ್ರೈ ಆವೊಡು. ಬೊಕ ಬೇರ್ ಸೊಪ್ಪು ಪೂರ ಸಮ ಪೊಡಿ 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 ಆವೊಡು ಕೈಟ್ ಪತ್ತನಗ. ಬೊಕ ಸಾಮಾನ್ಲ ಅಂಚೆನೆ ಲಾಯ್ಕ್ ಫ್ರೈ ಆವೊಡು, ಮುಂಚಿ ಸಾಮಾನು ಪೂರ. ಬೊಕ ನಿಗಲಿಗೆ ಸಾಂಬಾರ್ ಮಲ್ಪರೆ ಇತ್ತಂಡ ಏನ ಮಲ್ಪೊಡು ಪಂಡ, ಒಂದೇ ಒಂದೇ ಪೂರ ಮಸಾಲುಗು ಒಂದು ಪೌಡರ್ಗ್ ಒಂಜಿ ಚೂರು ಕಡಲೆ ಬೇಳೆ ಬೊಕ ಒಂಜಿ ಚೂರು ತಾರೈನ್ ಫ್ರೈ ಮಲ್ತದ್ದು ಪಾಡ್ದು ಅವೇನು ಗ್ರೇವಿ ಮಲ್ತು ಪಾಡೋಡು, ಬಾರಿ ಲಾಯ್ಕ್ ಹಾಕೊಂಡು ಸಾಂಬಾರ್. ಹೊರ ಮಲ್ತು ತುಲೆ ನಿಕುಲು ಟ್ರೈ ಮಲ್ಪುಲಿ, ಬಾರಿ ಲಾಯ್ಕ್ ಹಾಕೊಂಡು. 1 ಕೆಜಿ ತಾಂಡ್ ಒಂದು ಪೂರ ಮಿಕ್ಸ್ ಮಲ್ತು ಮಲ್ಪನಗ. ಅಂಚನೆ ಇನಿ ನಮ್ಮ ಒಂದು ಸಾರ್ಲ ಮಲ್ತ ಅವೇ ಸಾರ್ದ ಪೊಡಿ ಪಾಡ್ದು ತುಲೆ ಐತ ಕಲರ್ ಅವೇನು ತೂವನಾಗ ಬಾರಿ ಸೋಕಪ್ಪುಂಡು. ಒಂದು ಆಂಡ್ ರೆಡಿ ಆಂಡ್ ಸಾರ್ಲ. ಐಕಿಂಚ ಲಾಸ್ಟ್ ಒಂಚೂರು ಕೊತ್ತಂಬರಿ ಸೊಪ್ಪು ಪಾಡೋಡು. ಪಾಡ್ದು ನಂಗೆ ಬೋಡಾಂಡ ಐಕ್ ಒಗ್ಗರಣೆಲ್ಲ ಕೊರೊಲಿ. ಒಗ್ಗರಣೆಗೆ ದಾದ ಪಾಡೋಡು ಪನ್ನಾಗ ಸಾಸಿಮೆ ಬೊಕ್ಕ ಒಂಜಿ ನುಂಗೇಲು ಮುಂಚಿ ಪೊಲ್ತದ್ದು ಪಾಡೋಡು, ಅವು ಲಾಯ್ಕ್ ಆಪುಂಡು. ಕೆಲವರಿಗೆ ಒಗ್ಗರಣೆ ಕೊಂಡು ಎಡ್ಡೆ ಆಪುಜಿ. ನೆಕ್ ಒಗ್ಗರಣೆ ಕೊರಡೊಂದಲ ಇಜ್ಜಿ, ಒಂದು ಖಾಲಿ ಬಟ್ರಿನ ಸಾಂಬಾರ್ದ ಲೆಕ್ಕನೆ ಭಾರಿ ಲಾಯ್ಕ್ ಆಪುಂಡು. ತೂಲೆ ನೆತ್ತ ಕಲರ್ ಟೇಸ್ಟ್ ಅಂಚೆನೆ. ಒಂದು ಎಂಕಲ ವಿಡಿಯೋ ನಿಗಲೆ ಇಷ್ಟ ಆಂಡ ಎಂಕಲೆ ಒಂಜಿ ಲೈಕ್ ಕೊರ್ಲೆ, ಅಂಚೆನೆ ಸಬ್ಸ್ಕ್ರೈಬ್ ಮಲ್ಪಲೆ.
ಭಟ್ರನ ಶೈಲಿಡ್ ಎಂಚ ಸಾರ್ದ ಪೊಡಿ ಮಲ್ಪಿನಿ ಪಂದ್ ತೂಯರತ, ಮಸ್ತ್ ಎಡ್ಡೆಡ್ ಪರಿಮಳಲುಂಡು. ನಿಗುಲು ಅವರ ಟ್ರೈ ಮಲ್ತ್ ತೂಲೆ, ನಿಕ್ಲೆಗ್ಲ ಮಸ್ತ್ ಲೈಕ್ ಆಪುಂಡು. ಬೊಕ ನಮ್ಮ ಚಾನಲ್ ಏರ್ ಸಬ್ಸ್ಕ್ರೈಬ್ ಮಲ್ದಿಜೆರ್ ಸಬ್ಸ್ಕ್ರೈಬ್ ಆಲೆ. ಬೊಕ ಒಂದು ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ. ನಮ್ಮ ವಿಡಿಯೋ ತೂಯಿನ ಮಾತೆರೆಗ್ಲ ಧನ್ಯವಾದ. ಮಾಮಿ ಮರ್ಮಲೆನ ಸೊಲ್ಮೆಲು.